ಇದ್ದಂಗನ ಅಂತ ನಾವು ಬಿಟ್ಟು ಹೋಗುವತ್ತೇವಲ್ಲೋ, ಬಾಡಿಗೆ ಇದ್ದಂಗನ ಅಂತ.
Oh my god.
ಕೊಂಡ ಹೊಲ ಗಣಿದಾರಗಂತ, ರೈತಗ ಮಾಡ್ತಾನ ನೋಡು ಅವಂದಂತ ಅದ, ಯಾವ ಮಾಡ್ತಾನ ಅವಂದ. ಹೆಣ್ಣು ಮಗಳು ಜೋಪಾನ ಮಾಡಿ ಒಂದು ಹೆಣ್ಣು ಮಗಳು ಹುಟ್ಟಿದ ಅದನ್ನ ಕೆಳಗೆ ನೋಡಿ ಮ್ಯಾಲ ನೋಡಿ ಜೋಪಾನ ಮಾಡಿ ಪೆಟ್ಟಿಗೆ ಕೊಟ್ರ ಅಳ್ಯಾನ್ ಪಾಲ್ ಅಂತ ಹೆಣ್ಣು ಮಗಳಿಗೆ.
Oh my gosh!
ಗಂಡು ಮಗನ ಗಂಡು ಹುಟ್ಲಿ ಅಂತ ಹೇಳಿ ಈ ದೇವ್ರಿಗೆ ಹರಕೆ ಹೊತ್ತು, ಈ ದೇವ್ರಿಗೆ ಹರಕೆ ಹೊತ್ತು, ಗಂಡು ತೇನು ಔಷಧ ಹಾಕಿ ಏನು ಬೇಕಾದ್ ಮಾಡಿ ಗಂಡು ಹಡದ್ರ ಅದು ಸೊಸಿ ಪಾಲಂತ. ಗಂಡ ಸೊಸಿ ಪಾಲ, ಹೆಣ್ಣು ಅಳ್ಯಾನ್ ಪಾಲ, ಅದ ಬಾಡಿಗೆ ಪಾಲ, ಅದ ಹೊಲದ. ಆದರೂ ಆ ಯಾರಿಗೆ ಯಾರಿಲ್ಲ, ಎರಬಿನ ಸಂಸಾರ ಇದೆ ಅನ್ನೋದು ಗೊತ್ತೈತಂತ ಇದಕ್ಕೆ. ಇದೆಲ್ಲ ಆದ್ರೂ ಮತ್ತು ಆಶಯಕ್ಕೆ ಕೊಣಿ ಇಲ್ಲ ಅಂತ, ಆಶಯಕ್ಕೆ ಕೊಣಿ ಇಲ್ಲ ಅಂತ. ಈ ಇದೆಲ್ಲ ಆಗೋಕೆ ವಯಸ್ಸು ಹೋಗಿರ್ತೈತೆ ಅಂತ. ಮತ್ತು ಬೇಕ ಈಗ ಮನೆ ಕಟ್ಟಿ ಹೊಲ ಕಟ್ಟಿ ಹೊಲ ತಗೊಂಡ ಮಗನ ಹಡದಾಗ ಸ್ವಾಸಿನ ಮಾಡ್ಬೇಕತ್ರ, ಮಗಳನ್ನ ಕೊಡ್ಬೇಕತ್ರ, ಇದೆಲ್ಲ ಆಗಿರ್ತೈತೆ ಅಂತ ಸಾಹಿತ್ಯ. ಆದ್ರೂ ಆಸೆ ದರಿದ್ರ ಭಾಳ ಅಂತ. ಹೆಂಗೆ ತಗೊಂಡು ಹೋಗೋದಾಗಿರ ಏನು ಮಾಡ್ತಿತ್ತ, ಮತ್ತು ಇಲ್ಲೇ ಇರೋದಾಗಿರ ಏನು ಮಾಡ್ತಿತ್ತ?
ಏ.
ಏನೂ ತೊಗೊಂಡು ಹೋಗೋದಿಲ್ಲಪ್ಪ. ಅರ್ವಿ ಸದ ಕಳೆದ ಕ್ಯಾರ ಬರೀ ಮಕ್ಕಳು ಇಲ್ಲೇ ಕಳಿಸ್ತಾರೋ. ಇನ್ನ ಬೇಕಂತೈತಿ ಅಂದ್ರೆ ಏನಿಲ್ಲ. ಮತ್ತು ನಾವು ನಾವು ಕ ನಾವು ಅವ್ ಕರ್ದಾಗ ಹೋಗ್ಬೇಕು, ನಾವು ಸಾಯಕ್ಕೆ ಅನುಕೂಲ ಇಲ್ಲ. ಯಾರೋ ಬಂದ್ರಪ್ಪ.